ಏ ಅಡ್ಡ ಮಾಡಲೇ ತಮ್ಮ, ಕಟ್ ಮಾಡು. ಎಲ್ಲಿ ಪೋಲು ಅಕ್ಕಫಾನು ಮತ್ತೆ ಮೋಕ ಹತ್ರ ಇರೋದಲ್ಲಿ. ಬಟ್ ಕೆಲವರ ವ್ಯಕ್ತಿಗಳ ಚಿನ್ನಾಟಕ್ಕೆ ನಮ್ಮ ಬಾಡಿನ ಹಾಳು ಮಾಡ್ಕೊಂಡಿದ್ದೀವಿ.
6 ವರ್ಷ, ನಾನು 6-7 ವರ್ಷ ಸಣ್ಣವನಿದ್ದೆ, 6.
ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿದೀವಿ ಇವಾಗ ಬೆಳಗಲ್ ತಾಂಡ ಹತ್ರ ಒಂದು ಬಂಡೆ ಇದೆ ಗೈಸ್, ಬಿಸಿಲು ಬಳ್ಳೆ. ಸೊ ಹಂಗಾಗಿ ನಾವು ಬಾಡಿ ಎಲ್ಲ ತಂಪು ಮಾಡ್ಕೊಳಕ್ಕೆ ಬಂಡೆಗೆ ಬಂದಿದ್ದೀವಿ. ಈ ವ್ಲಾಗ್ ಫುಲ್ ಎಂಜಾಯ್ಮೆಂಟ್ ಆಗಿರುತ್ತೆ. ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಹಾಗೆ ಈ ವಿಡಿಯೋಗೆ 1K, ಸಾರಿ 1K ಬೇಡ, 100 ಲೈಕ್ಸ್ ಮಾಡಿ ಗೈಸ್. ನಮ್ಮ ಅಳಿಯ ಸೂರ್ಯ ಮಾಡ್ತಾನೆ, ಸಾರಿ ಬೇಡ ಸೂರ್ಯಂಗ್ ಬೇಡ, ಕುಬ್ಬರ್ಸಾಗಿರ್ತಾನೆ ಗೈಸ್. ಏ ಮಕ ನೋಡ, ಆ ಆಗಿರ ಸೂರಿಂಗವ ಚಿಗುರ್ ದೋಸ್ತ ಮೂರ್ಗಲ್ ಕಟ್ಟಿಂಗ್. ನಮ್ಮ ನಾಗರಾಜ್ ಅವರು ಹೋಯ್ ಹೋಯ್ ಕೋಲ್ ಬಜಾರ್ ಕಟ್ಟಿಂಗ್ ಬಾಪ. ಗೈಸ್ ಇವ ನಾನೇ ಗೈಸ್, ನಾನು ನಿಮ್ಮ ಪ್ರೀತಿಯ backflip manju. ಎಲ್ಲಿ ಹೋದ್ರೆ ಕಿಟಿ ಕಿಟಿ ಎರಡದು. ನೀನು ಯಾವಾಗಲೂ ಅಳ್ತಾನೆ ಗೈಸ್, ನೋಡ್ಕೊಂಬಿಡಿ.
4 ದಿನ ಕೆಲಸ ಹೋಗಿ ಸ್ವಲ್ಪ
ಕಮ್ ಕಮ್ ಅಣ್ಣ, ಈ ಕುಂಟೆ ಬಗ್ಗೆ ಒಂದು ನಾಲ್ಕು ಮಾತಣ್ಣ. ಗೈಸ್, ಇಲ್ಲಿ ತುಂಬ ಜನ ನಮ್ಮ ಬಳ್ಳಾರಿ ಜನರು, ಸಿಟಿಯಾಗ ಹುಡುಗರು ಗೊತ್ತಿದೆ ನ್ಯೂಸ್ ಇದು. ಹೇಳು, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಣ್ಣ, ಕೇಳ್ಕೋಣ. ಅಣ್ಣ ಹೇಳಣ್ಣ.
ಇದು ನಾವು 6 ವರ್ಷ, ನಾನು 6-7 ವರ್ಷ ಸಣ್ಣವನಿದ್ದೆ, 6-7 ವರ್ಷ.
7 ವರ್ಷ.
ಏಜ್ ಅವಾಗ. ಅವಾಗಿಂದ ನೋಡಕತ್ತೀರಿ.
ಅಣ್ಣ.
ಈ ನೀರು ಯಾವಾಗ ಬೇಸಿಗೆ ಇರಲಿ ಇದು ಇರಲಿ, ಯಾವಾಗೂ ನೀರು ಇರ್ತೈತಿ ಇಲ್ಲಿ.
25 ಎಷ್ಟು ವರ್ಷ ನೀರು ಇದ್ದೇ ಇರುತ್ತೆ.
ಹಾಂ, ಹಾಂ, ಇದ್ದೇ ಇರುತ್ತೆ.
20 ಬೇಸಿಗೆಗಾಲನೇ ಇರಲಿ, ಮಳೆಗಾಲನೇ ಇರಲಿ, ಚಳಿಗಾಲನೇ ಇರಲಿ, ಯಾವ ಕಾಲನೇ ಇರಲಿ, ಬಟ್ ಇಲ್ಲಿ ಯಾವಾಗಲೂ ನೀರು ಇರುತ್ತಂತೆ ಗೈಸ್. ಮತ್ತೆ ನೀರು ಆವಿಯಾಗಿ ಹೋದ್ರು ಆ ಜ್ವಲ ಮುಖಾಂತರ
ಹಾಂ, ಜಲ ಮುಖಾಂತರ ಬಂದಿರೋದು ನೀರು ಇದು.
ಹಾ, ಮತ್ತೆ ಗೈಸ್ ಈ ನೀರು ನೋಡಿದ್ರೆ, ಈ ಮಣ್ಣು ಗಿಣ್ಣೆಲ್ಲ ನೋಡಿದ್ರೆ ಗಲೀಜಾಗ್ಬೇಕು. ಬಟ್ ಎಷ್ಟೇ ಇದು ಮಾಡಿದ್ರು ನೀರು ಫ್ರೆಶ್ ಹಾಗೆ ಪಳ ಪಳ ಉಳಿತಾ ಇರುತ್ತೆ ಗೈಸ್ ನೀರುಗಳು. ನಮ್ಮ ಬಂಡಟ್ಟಿಯವರು ಹಾಗೆ ಬೆಳಗಲ್ ತಾಂಡ, ಬೆಳಗಲ್ ಕ್ರಾಸು, ಒನ್ನಳ್ಳಿ ತಾಂಡ, ಸುತ್ತಮುತ್ತ ಜನಗಳು, ಕೋಲ್ಬಜಾರು ಸುತ್ತಮುತ್ತ ಜನಗಳೆಲ್ಲ ಬಂದು ಈ ಬೇಸಿಗೆ ಟೈಮಲ್ಲಿ ಇದು ಲಕ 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 ಅಂತ ಉಳಿತಾ ಇರುತ್ತೆ. ಯಾಕಂದ್ರೆ ಪ್ರೇಕ್ಷಕರು ಬಂದು ಈಜಾಡ್ತಾ ಇರಲ್ವಾ.
ಇಲ್ಲಿ ಬಿಟ್ರೆ ದುಡ್ಡು ಕೊಟ್ಟು ಹೋಗ್ಬೇಕು ಗೈಸ್. ಎಲ್ಲಿ ಪೋಲೋ, ಅಕ್ಕಫಾನು ಮತ್ತೆ ಮೋಕ ಹತ್ರ ಇರೋದಲ್ಲಿ. ಬಟ್ ಇಲ್ಲಿ ನೀವು ಎಷ್ಟೇ ದುಡ್ಡು ಕೊಡೋದೇ ಬೇಡ, 24 ಅವರ್ಸ್ ಬೆಳಗ್ಗೆಯಿಂದ ರಾತ್ರಿ ಇಲ್ಲೇ ಮಲ್ಕೋ.
ಇದು ಆಳ ಇರೋದು 150ರಿಂದ 200 ಅಡಿ ಆಳ ಇರೋದು ಇದು.
ಕೇಳಾರಿಲ್ಲ. ಹಾ, ನೋಡಿ ಗೈಸ್, 250. ಯಾಕಂದ್ರೆ ದಯಮಾಡಿ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಈಜು ಬರೋರು ಮಾತ್ರ ಬನ್ನಿ ಇಲ್ಲಿ. ಈಜು ಬರ್ಲಾರ್ದವ್ರು ಬರಬೇಡಿ. ಯಾಕಂದ್ರೆ ನೀವು ಅಕಸ್ಮಾತ್ ಆಗಿ ಹೋದ್ರೆ ಅಂದ್ರೆಗಿನ ಬಾಡಿ ಸಿಗೋದು ಭಾರಿ ಕಷ್ಟ. 200 ಅಡಿ ಅಂದ್ರೆ ಏನು ಸುಮ್ಮನೆನಾ ಗೈಸ್? ನಮಗಂತೂ ನಾನು ಇರೋದು ಮಲೆನಾಡಲ್ಲಿ ಇರ್ತೀನಿ, ಹಾಗೆ ಬಯಲುಸೀಮೆಯಲ್ಲಿ ಇರ್ತೀನಿ. ಮಲೆನಾಡಾಗಿದ್ದಾಗ ಮಳೆ ಹೋಗ್ತಾ ಹೋಗ್ತಾನೆ ಅನುಭವ ಪಡಿತೀನಿ. ಬಟ್ ಬಳ್ಳಾರಿಗೆ ಬಂದಾಗ ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಅವಾಗವಾಗ ನಾವು ಇಲ್ಲಿ ಬಂದು ಈಜಾಡ್ತಿದ್ವಿ. ಕಾಲುವೆಯಲ್ಲಿ ತುಂಗಭದ್ರಾ ಡ್ಯಾಮಲ್ಲಿ ನೀರೇ ಇಲ್ಲ. ಸೊ ಹಾಗಾಗಿ ಕಾಲದಲ್ಲಿ ನೀರಿಲ್ಲ. ನಮ್ಮ ಸುತ್ತಮುತ್ತ ಬಳ್ಳಾರಿ ಜನರೆಲ್ಲ ಬಂದು ಇಲ್ಲಿ ಆಟ ಆಡ್ತಾರೆ. ಸ್ವಲ್ಪ ತೋರ್ಸಪ್ಪ. ಹಾಂ ಅಣ್ಣ, thank you so much ಒಂದೆರಡು ಮಾತು ಮಾತಾಡಿದ್ದಕ್ಕೆ. ಓಕೆ ಗೈಸ್, ಇವಾಗ ನಾವು ಹಾಗೆ ಒಂದೆರಡು ಡೈಗಳು ಹೊಡೆದು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಬಾಡಿನ ನಮ್ಮ ಮನೆಗೆ ನಾವು ಹೋಗೋಣ. ಇವಾಗ ಒಂದು ಸೂರಿಂಗ್ ಹೊಡೋಣ, ಯಾವ ಲಗಟೆ ಹೊಡೋಣ ಗೈಸ್? ಒಂದು ಸೂರಿನ ಲಗಟೆ ಹೊಡಿತೀನಿ ಗೈಸ್. ಗೈಸ್
ಈಗ ಆ ತೋರ್ಸಲ್ಲಿ.
ಆಳ ತೋರ್ಸ. ವಾಟರ್, ಇದು ವಾಟರ್ ಪ್ರೂಫ್ ಅಲ್ಲ ನಮ್ಮ ಮೊಬೈಲ್.
ಅಲ್ಲ, ಹಂಗೆ ಹಂಗೆ ಇಲ್ಲಿಂದ ವಿಡಿಯೋ ಮಾಡ್ತದೆ, ಒಳಗೆ ತೋರ್ಸು.
ಬಾಟ್ಲಿ ಬಾಟ್ಲಿ.
ಇಲ್ಲಿಂದ ವಿಡಿಯೋ ಹಿಡಿತೈತೆ, ಅಲ್ಲಿ ತೋರ್ಸು.
ಯಾಕೆ ಆರಾಮ್ಸೆ ಎತ್ಕೊಳ್ತದೆ ಒಬ್ರು. ಏ, ಒಂದ್ ಎತ್ಕೊಳಂಗಿಲ್ಲ, ಕಷ್ಟ. ಒಂದೇ ಬಾಟ್ಲಿ.
ಬಾ, ಹತ್ರ ಬಾ, ಹತ್ರ ಬಾ. ಹಾ.
ನಮ್ಗೆ ಈಜು ಬರಂಗಿಲ್ಲ ಅಂತ ಹೇಳ.
ಗೈಸ್, ಏನಾದರೂ ಸುಸ್ತಾಯ್ತಂದ್ರೆ ಫ್ರೆಂಡ್ ಸರ್ಕಲ್ ಅಲ್ಲಿ ಬಂದಿರ್ತೀವಲ್ಲ ನಾವು, ಬಂದಿರ್ತೀವಲ್ವಾ? ಸೊ ಈ ಬಾಟ್ಲಿಗಳು ಜಸ್ಟ್ ಫನ್ನಿ ಗೈಸ್. ಬಾಳ್ಯ 4 ದಿನ ಆಯ್ತು ಗೈಸ್ ಕೆಲ್ಸಕ್ಕೆ ಹೋಗಕ್ಕೆ. ನಮ್ಮ ಜೊತೆ ಮರೋದಿಲ್ಲ ಮಾಡೋಣ ಗೈಸ್ ಅವನು.
ಓಯ್ ಗಣೇಶ್.
ಟೆಂಪ್ರವರಿ ಕೆಲ್ಸಕ್ಕೆ ಹಿಂಗೆ, ಇನ್ನ ಪರ್ಮನೆಂಟ್ ಸಿಕ್ಕರೆ ನಮ್ಮ ಕೈಯಲ್ಲಿ ಸಿಗ್ತಾನ?
ಅಲ್ಲ, ಇನ್ನೊಂದು ವರ್ಷ ಹೋಗ್ಬಿಟ್ರೆ ಆಯ್ತು ಕೈ.
ನಾವು ಬಳ್ಳಾರಿ ಬಂಡೆಟ್ಟಿ ಇಡೀ ಕರ್ನಾಟಕಗೆ VMS ಒಂದು ಬ್ರ್ಯಾಂಡ್ ಓಪನ್ ಮಾಡೋಣ ಅಂತ ಇದ್ದೀವಿ. ಆ VMS ಅಲ್ಲಿ ಎಸ್ ನಾವು ಏನು ಮಾಡ್ಬೇಕು ಗೈಸ್, ಹೇಳಿ.
ವಿಡಿಯೋ ಯಾವ ಎಡಿಟ್ ಮಾಡ್ತೀವಿ? ಪಕ್ಕ ಉದ್ರಿ ನೋಡಿ ಬಾಯ್.
ಅಲ್ಲಿಗೆ ನಾವು ಯಾವ ವಿಡಿಯೋ ಮಾಡ್ತೀವಿ?
ಮಂಜ, ಪಕ್ಕ ಉದ್ರಿ ಅಂತ ಹೇಳು.
ಬಾ.
ನಾವು ಯಾವ ವಿಡಿಯೋ ಮಾಡ್ತೀವಿ ಅವಕ್ಕೆಲ್ಲ MS ಅಂತ ಬ್ರ್ಯಾಂಡ್ ಹಾಕಿದ್ದಲ್ಲ.
ಇವಾಗ ಆನ್ ಮಾಡು. ಕೂತ್ಕೋ, ಕೆಳಗೆ ಕೂತ್ಕೋ.
Guys, VMS brand open ಮಾಡ್ತಾ ಇದ್ದೀವಿ ನಾವು. ಸೊ ನೀವೆಲ್ಲರೂ ಸಾಥ್ ಕೊಡಬೇಕು. ವಿ ಅಂದರೆ ವಿಜಯ್, ಎಮ್ ಅಂದರೆ ಮಂಜುನಾಥ್, ಎಸ್ ಅಂದರೆ ಶ್ರೀಕಾಂತ್. ಎಸ್ ಅಂಬದು ಐತಲ್ಲ ಲಾಸ್ಟ್, ಅದು ಉದ್ರಿ ಶ್ರೀಕಾಂತ್ ಅಂತ. ಯು ಬರೋಕೆ ಬಟ್ ಎಸ್ ಅಂತ ಹಾಕ್ತೀವಿ. ಗೊತ್ತಲ್ಲ ನಿಮಗೆ? ಆಲ್ಮೋಸ್ಟ್ ಅಲ್ಲೂ ನಮ್ಮ ಫ್ರೆಂಡ್ಸಿಗೆಲ್ಲ ಗೊತ್ತಿರ್ಬೋದು ಶ್ರೀಕಾಂತ್ ಹೇಗೆ ಅಂತ. ಗೈಸ್, ಇವಾಗ ನಮ್ಮದು 25,000 ರೂಪಾಯಿ ಮೊಬೈಲು ನೀರೊಳಗೆ ತಗೊಂಡು ಹೋಗ್ತಾ ಇದ್ದೀವಿ. ಯಾರು ಮತ್ತೆ ವಾಟರ್ ಪ್ರೂಫ್ ಅಲ್ಲ ಗೈಸ್ ಇದು. ಹಾಗೆ ಕಾಲುವೆಯಲ್ಲಿ ತಗೊಂಡು ಹೋಗ್ತಾ ಇದ್ದಲ್ಲ, ಸೊ ಹಾಗಾಗಿ ಇದರಲ್ಲಿ ತಗೊಂಡು ಹೋಗ್ತೀನಿ. ಗೈಸ್, ಬಳ್ಳಾರಿಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ. ಸೊ ಹಾಗಾಗಿ ನಾವು ಇವಾಗ ನಮ್ಮ ವಿಲೇಜಿಂದ ಒಂದು 5 ಕಿಲೋಮೀಟ್ರ್ ದೂರ ಬಂದಿದ್ವಿ ಗೈಸ್. ಬೆಳಗಲ್ ತಾಂಡ ಅಂತ ಇಲ್ಲಿ ಬಳ್ಳಾರಿಯಲ್ಲಿ ನೋಡಿದ್ರಲ್ವ ನೀವೇ. ಸೊ ಹಾಗಾಗಿ ನಾವು ಇಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀವಿ. ಬಹಳ ಲೇಟಾಗಿ ಬಂದುಬಿಟ್ಟಿದ್ವಿ. ಬಿಸಿಲಿದ್ದಾಗ ಬಾ ಅಂದರೆ ಸಂಜೆ 5 ಗಂಟೆ ಆಗಿದೆ ಇವಾಗ. ಗೈಸ್, ಇಲ್ಲಿ ಸುಮಾರು ಏನಂದ್ರು ಒಂದು 25 ಅಡಿ ಆಳ ಇದೆ. 40 ಇದೆ, 40 ಅಡಿ ಗೈಸ್. ಬಾಡಿ ಸಿಗೋದು ಬಹಳ ಲೇಟ್ ಆಗುತ್ತೆ ಇಲ್ಲಿ. ಆ ಜಲ ನೀರು ಗೈಸ್, ಇದು ಎಷ್ಟೇ ಗಲೀಜು ಆಗಲ್ಲ ನೋಡಿ ಈಗ ಎಷ್ಟು ಫಿಶು. ಹಾಣ ನೋಡಿ ಗೈಸ್, ಫಿಶ್ ಎಲ್ಲ ಇದೆ ಅಂತೆ. ನಾನು ಇವಾಗ ಇರೋದು 40 ಅಡಿ ಆಳದಲ್ಲಿ. ಏ ಹೇಳಣ್ಣ, ಕರೆಕ್ಟ್ ಹೇಳಣ್ಣ. ಗೈಸ್, 3-4 ಕಂಬ ಐತೆ ಅಂತ ಗೈಸ್, ನನಗೆ ಭಯ ಆಗ್ತಿದೆ ಇವಾಗ. ಅಣ್ಣ, ಇದ್ರ ಬದಲು ಏನಾದರೂ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇಲ್ಲಿಂದ ಹಿಂಗೆ ಹೋಗಿ ಹಿಂಗೆ ಬರೋ ಎರಡು ಲೈನು ಹಿಂಗೆ ಗಾಡಿ ಹಿಂಗೆ ಹೋಗ್ತಿತ್ತು ಒಳಗ.
ಅಣ್ಣ.
ಹಿಂಗೆ ಹೋಗಿ ರೌಂಡು ಡಬಲ್ ರೌಂಡು ಒಳಗ ಇಳಿಬೇಕು.
ಹಾಂ.
ಆ ಥರ ಆಳ ಇರೋದು 150 ಮೇಲೆ ಐತೆ.
150 ಅಡಿ. ಅಪ್ಪಿ ತಪ್ಪಿ ಯಾರನ್ನ ಈಜು ಬರ್ಲಾರ್ದ್ರ ಹೋದ್ರೆ ಭಾರಿ ಕಷ್ಟ ಸಿಗೋದಲ್ಲ. ಹೋದಂಗೆ ಬಾಡಿನೂ ಸಿಗಲ್ಲ. ಅಣ್ಣ, ಅದೇ ತೇಲ್ಬೇಕು ಒಂದು 4-5 ದಿವಸ ಆದ್ಮೇಲೆ. ಗೈಸ್, ಇವಾಗ ಮೊಬೈಲ್ ಇದೆ ಅಣ್ಣ ಕೈಯಲ್ಲಿ. ಗೈಸ್, ಮತ್ತಿದು ವಾಟರ್ ಪ್ರೂಫ್ ಅಲ್ಲಪ್ಪ. ಏ ಬೇಡಣ್ಣ. ಗೈಸ್, ನಮ್ಮ ಉದ್ರಿ ಅವೇ ಪೇಚಾಡ್ತಾ ಇದ್ದಾನೆ ಗೈಸ್ ಅಲ್ಲಿ.
ನೋಡಪ್ಪ, ಎಷ್ಟು ಕಷ್ಟಪಟ್ಟು ಈಜಾಡ್ತಾ ಇದ್ವಿ ಬಳ್ಳಾರಿಯಲ್ಲಿ. ನಿಜ ಗೈಸ್, ತುಂಬ ಆಳ ಇದೆ ಅಂತ ಇದು. ಇವತ್ತು ಸಣ್ಣದಾಗಿ ನಾಮ ಕಾಣ್ತಿರ್ಬೋದು ನಿಮಗೆಲ್ಲ. ಆ ನಾಮ ಯಾಕೆಂದರೆ ಇವತ್ತೊಂದು ಜಯಾಂಜನೇಯದು ಒಂದು ವಿಡಿಯೋ ಮಾಡಿದ್ದೀವಿ. ಎಲ್ಲಿ? ಕೊಳಗಲ್ ಆಂಜನೇಯ ಟೆಂಪಲ್ ಹತ್ರ ಗೈಸ್ ವಿಡಿಯೋ ಮಾಡೋಕೆ ಹೋಗಿದ್ವಿ ಗೈಸ್. ಸಿಕ್ಕಾಪಟ್ಟೆ ಬಿಸಿಲು, ಹಂಗಾಗಿ ಸೊ ಮನೇಲಿ ಸ್ನಾನ ಮಾಡ್ಕೊಂಡು ಆದರೂ ಮತ್ತೆ ಇನ್ನೂ ಉಗಿ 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 ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಮತ್ತೆ ಬಂದ್ಬಿಟ್ಟಿದ್ದೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ ನಮ್ಮ ನಾಗರಾಜ್ ಅವರು. ನಾಗರಾಜ್, ಇಷ್ಟೊತ್ತು ಬಿಸಿಲಾಗಿದ್ದೆ ಅಲ್ಲೇ, ಇಷ್ಟೊತ್ತು ಬಿಸಿಲಾಗಿದ್ದೆ, ಇವಾಗ ಏನು ಅನಿಸ್ತಿದೆ? ನೀರಾಗಿದೆಯಲ್ಲ, ಕೂಲು, ತಣ್ಣ ಕೂಲು, ಗಿಚ್ಚಿ ಗಿಲಿ ಗಿಲಿ.
ತಣ್ಣಗ ಕೂಲು
ಅಲ್ಲಿ ನೋಡಿ ಗೈಸ್, ಅವರಿಬ್ಬರು ಚಿನ್ನಾಟ ಇದೆ, ಕಾಣಿಸ್ತಿದೆ ನೋಡಿ. ಎಷ್ಟೊತ್ತು ಆಳ ನೀರ ಒಳಗೆ ಇದ್ದೀನಿ. ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಏನಿಲ್ಲ. ನಮ್ಮ ಗೈಸ್ ನೋಡಿ ಇಲ್ಲಿ. ಬರಲಿಲ್ಲ, ಮಾತಾಡ್ ಬರ್ರಿ. ಬಾ, ಮಾತಾಡ್ ಬರಲಿ. ಇವಾಗ ನಿನಗೆ ಹೊರಗಡೆ ಬಿಸಿಲು, ನೀರೊಳಗೆ ಏನು ಅನಿಸ್ತಾ ಇದೆ ನಿನಗೆ? ಫುಲ್ ತಣ್ಣಗ ಅಲ್ಲ, ತಣ್ಣಗಂತ ಅನಿಸ್ತಾ ಇದೆ. ಹ್ಯಾಪಿನೆಸ್ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದಾ? ಗೈಸ್, ಒಂದು ತಾಸು ಹಿಂಗೆ ಅಂದ್ರೆ ಇರ್ತೀನಿ, ಬಟ್ ಇವಾಗೆಲ್ಲ ಸ್ಟ್ರೆಂತ್ ಎಲ್ಲ ಹಾಳಾಗ್ಬಿಟ್ಟಿದೆ ಗೈಸ್ ನಂದು. ಕೆಲವರ ವ್ಯಕ್ತಿಗಳ ಚಿನ್ನಾಟಕ್ಕೆ ನಮ್ಮ ಬಾಡಿನೇ ಹಾಳು ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾವು ಮತ್ತೆ ಆ ತಪ್ಪು ಮಾಡಲಿಕ್ಕೆ ಹೋಗಲ್ಲ. ನಮ್ಮ ಬಂಡೇಟಿಯವರು, ನಮ್ಮ ವಿಲೇಜ್ ಅವರು ತುಂಬ ಜನ ಬರ್ತಾರೆ ಗೈಸ್ ಇಲ್ಲಿ ಈಜಾಡಲಿಕ್ಕೆ. ಆಳ, ಸಿಕ್ಕಾಪಟ್ಟೆ ಆಳ ಗೈಸ್. ಅಯ್ಯೋ, ನೀವು ಕೇಳಬೇಡಿ, ಆ ಥರ ಆಳ ಇದೆ. ಇನ್ನೂ ಒಂದು ಭಯ ಗೈಸ್ ಇಲ್ಲಿ. ಏನು ಭಯ ಅಂದರೆ, ಮೊಸಳೆ ಗಿಸಳೆ ಬಂದರೆ ಭಾರಿ ಕಷ್ಟ, ಎಳ್ಕೊಂಡು ಹೋಗ್ಬಿಡ್ತಾವೆ ನಮ್ಮ. ಮೊಸಳೆ ಅಂದ ತಕ್ಷಣ ಹುಡುಗರು ಬಾರಿ ಮೀಟ್ರ್ ಆಫ್. ಏನಿಲ್ಲ ಅಲ್ಲಣ್ಣ? ಇಲ್ಲ ಬತ್ತೆ ಜಿಗಣೆ ಇದಾವಲ್ಲ, ಜಿಗಣೆ ಫಿಶ್ ಇದಾವಲ್ಲ?
ಇಲ್ಲ ಇಲ್ಲ. ಮೀನ್ ಅದಾವ.
ಹಾಂ, ನಮ್ಮ ನಾವು ನೋಡಿ ನಾವೇ ಓಡೋಗ್ಬಿಡ್ತಾವೆ ಗೈಸ್. ಗಿಚ್ಚಿ ಗೈಸ್, ಸುಸ್ತಾಯ್ತು ಸ್ವಲ್ಪ.
ಹಾ ಹಾ, ಕ್ಯಾಮ್ರಾನ ಸ್ವಲ್ಪ ಕೊಟ್ಟು ಮೇಲ್ಗಡೆಯಿಂದ ಒಂದೆರಡು ಸೂರಿಂಗ್ ಹೊಡೆದು ಹಾಗೆ ಚಿನ್ನಾಟ ಮುಗಿಸ್ಕೊಂಡು ಮನೆ ಹೋಗೋಣ. ಎಲ್ಲರೂ ಲೈಕ್ ಮಾಡ್ರಪ್ಪ. ನಮ್ಮ ಬಂಡೆಟ್ಟಿಯವರು ತುಂಬ ಜನ ನೀನು ವೀಡಿಯೋಸ್ಗಳು ಚೆನ್ನಾಗಿ ಮಾಡ್ತೀಯ ಹಾಗೆ ಹೇಗೆ ಅಂತ ಹೇಳ್ತಿದ್ದಾರೆ. ಬಟ್ ಲೈಕ್ ಮಾಡೋದು ಕಡಿಮೆ. ನೀವು ಲೈಕ್ ಮಾಡಿದ್ರೆ ಗೊತ್ತಾಗ್ತಲ್ಲ, ನೀವು ಈ ಥರ ಈ ಜನ ನೋಡ್ತಾರೆ, ಇವ್ರು ನೋಡ್ತಾರೆ ಹಾಗೆ ಅಂತ. ಬಟ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ತುಂಬ ಜನ ಮಾತಾಡ್ಸ್ತಾರೆ, ವಿಡಿಯೋ ಚೆನ್ನಾಗಿ ಮಾಡ್ತಿದ್ದೀನಿ ಮಾಡ್ಕೊಂಡು ಹೋಗಿ ಹೀಗೆ ಅಂತ. ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್. ಹಾಗೆ ಕೈಯಿಂದ ಹೋಗ್ತಿಲ್ಲ, ಅದಕ್ಕೆ ಬಾಯಿಂದ ಯೂಸ್ ಮಾಡ್ತೀನಿ. ಶಾಂಪು ಹಚ್ಕೊಂಡು, ಶಾಂಪೂ ಹಚ್ಕೊಂಡು ಸ್ನಾನ ಮಾಡೋಣ. ಗೈಸ್, ನಾವು ಮಧ್ಯಾಹ್ನ ಟೈಮ್ ಬರ್ಬೇಕಿತ್ತು ಗೈಸ್, ಸಂಜೆ ಟೈಮ್ ಬಂದ್ಬಿಟ್ಟಿದ್ವಿ. ಸೊ ಈ ವಿಡಿಯೋ ಯಾರು ನೋಡ್ತಿದ್ರ, ಹೇಳೋ ಉದ್ದೇಶ ಏನಂದರೆ, ಪ್ರತಿಯೊಬ್ಬರು ಈಜು ಬರಂಗಿದ್ರೆ ನದಿಗಳಲ್ಲಿ, ಕಾಲುವೆಯಲ್ಲಿ, ಬಾವಿಗಳಲ್ಲಿ, ಹಳ್ಳಗಳಲ್ಲಿ ಈಜಾಡಿ. ಏ ಅಡ್ಡ ಮಾಡಲೇ ತಮ್ಮ, ಕಟ್ ಮಾಡು. ನಿಮಗೆ ಕೇಳ್ಕೊಳ್ಳೋದಿಷ್ಟೇ, Ballari Manju backflip Manju, but ಯಾರು ಹೇಳಕ್ ಬರಲ್ಲ ಬ್ಯಾಕ್ ಫ್ಲಿಪ್ ಅಂತ. ಸೊ ಹಂಗಾಗಿ ಬಳ್ಳಾರಿ ಮಂಜು ಅಣ್ಣ. ಹಾಂ, ಬಳ್ಳಾರಿ ಮಂಜು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬಂದ್ಬಿಡುತ್ತೆ ಗೈಸ್. ಸಾಕಾಯ್ತು ಇವಾಗ ನೀರಿಂದ. ಅಪ್ಪ ಜಾರುತ್ತೆ ಗೈಸ್ ಇಲ್ಲಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಬರುತ್ತೆ ಗೈಸ್, ಜಯ ಆಂಜನೇಯದ ವಿಡಿಯೋ ನೋಡಿ. ಬಿಸಿಲಲ್ಲಿ ಮಾಡಿದ್ದೀವಿ ವಿಡಿಯೋ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದೀವಿ. ಸೊ ಇವಾಗ ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ. ಚಪ್ಪಲ ಕಂಡು ಚಪ್ಪಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ.
220 35.
ಗೈಸ್, ನೋಡಿದ್ರಲ್ಲ, ಫುಲ್ ಎಂಜಾಯ್ ಮಾಡಿದ್ವಿ. ಸೊ ಹಾಗಾಗಿ ಈ ವಿಡಿಯೋಗೆ 100 ಲೈಕ್ ಬೀಳ್ಬೇಕು. ತುಂಬ ಜನ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ನನಗೆ ಬೇಕು, ಇನ್ನೂ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜು ಫುಲ್ಲು ವೈರಲ್ ಆಗ್ತೈತೆ, ಕ್ರಿಯೇಟ್ ಮಾಡಿರೋದು ಯಾರಂತ ಗೊತ್ತಿಲ್ಲ. ಸೊ ತುಂಬ ಲಕ್ಷಗಟ್ಟಲೆ ವಿಡಿಯೋಗಳು ನೋಡ್ತಾ ಇದ್ದಾರೆ, ವ್ಯೂಸ್ ಆಗಕತ್ತೈತೆ ನಮ್ಮ ಬಂಡಿಹಟ್ಟಿ ಇನ್ಸ್ಟಾಗ್ರಾಮಲ್ಲಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಲಿ. Thank you so much. ಈ ವಿಡಿಯೋನ ಎಂಡ್ ಮಾಡ್ತೀನಿ.